ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೂನಾ ಒಪ್ಪಂದದ ದಿನ, ಭಾರತ ದೇಶದ ಬಹುಜನರ ಸ್ವಾತಂತ್ರ್ಯ ಮತ್ತು ಬದುಕಿಗಾಗಿ ತ್ಯಾಗ ಮಾಡಿದಂಥ ದಿನ. ಆ ದಿನವನ್ನು ನಾವು ಒಂದು ನಮ್ಮ ಸಾಂಸ್ಕೃತಿಕ ಹಿನ್ನೆಲೆ ಇರತಕ್ಕಂಥ ಮಹಿಷ ಉತ್ಸವವನ್ನು ನಾವು ಅವತ್ತು ಹಮ್ಮಿಕೊಂಡಿದ್ದೀವಿ. 14ನೇ ವರ್ಷದ ಮಹಿಷ ದಮ್ಮೋತ್ಸವವನ್ನು ಮತ್ತು ಪುಷ್ಪಾರ್ಚನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸರಿಸುಮಾರು 10,000 ಜನದ ನಿರೀಕ್ಷೆ ಇದೆ. ಪುಷ್ಪಾರ್ಚನೆಗೂ ಕೂಡ 2,000 ಜನ ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ಮಹಿಷಾಸುರನಿಗೆ ಪುಷ್ಪಾರ್ಚನೆ ಮಾಡಬೇಕು ಅಂತೇಳಿ ಈಗಾಗಲೇ ಸಮಿತಿ ಅದನ್ನು ತೀರ್ಮಾನವನ್ನು ಕೂಡ ಮಾಡ್ಕೊಂಡಿದೆ. ಕಾರ್ಯಕ್ರಮ ಬಂದು ಟೌನ್ ಹಾಲ್ ಹೊರಾಂಗಣದಲ್ಲಿ ವೇದಿಕೆಯನ್ನು ಸಜ್ಜು ಮಾಡಿ 10:30ಕ್ಕೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. 9 ಗಂಟೆಗೆ, ಬೆಳಗ್ಗೆ 9 ಗಂಟೆಗೆ ಮಹಿಷಾಸುರನಿಗೆ ಪುಷ್ಪಾರ್ಚನೆ. ಈಗಾಗಲೇ ನಾವು ಪ್ರತಿ ಹುಣ್ಣಿಮೆ ದಿನ ಪುಷ್ಪಾರ್ಚನೆಯನ್ನು ಮಾಡ್ಕೊಂಬಂದಿರ್ತಕ್ಕಂಥದ್ದು, ಅದು ನಿರಂತರವಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು 2025 ದಸರಾನು ಕೂಡ 21ಕ್ಕೆ ಉದ್ಘಾಟನೆ ಆಗ್ತದೆ. 22ಕ್ಕೆ ನಮಗೂ ಅವ್ರಿಗೂ ಕೂಡ ಯಾವುದೇ ಗೊಂದಲವಾಗಬಾರ್ದು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಗೊಂದಲ ಮಾಡ್ಕೊಂಡು ಸುಮ್ಮನೆ ನಮ್ಮ ನಮ್ಮಲ್ಲೇ ಕೆಸರನ್ನು ಎರಚ್ಕೊಂಡು ಒಂದು ಎರಡು ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥದ್ದು, ಒಂದು ಚರಿತ್ರೆ ಇರ್ತಕ್ಕಂಥದ್ದಕ್ಕೆ ಘರ್ಷಣೆ ಆಗಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ನಾವು ದಸರಾ ಉದ್ಘಾಟನೆಯ 2 ದಿನದ ನಂತರ ಮತ್ತು ವಿಶೇಷವಾಗಿ ಹೇಳಿದ್ರ ಪೂನಾ ಒಪ್ಪಂದ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಆ ದಿನ ನಮಗೆ ಎರಡು ಮಹತ್ವವಾದಂಥ ದಿನವನ್ನು ಕ್ರೋಢೀಕರಿಸಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಾಡಿನ ಉದ್ದಗಲಕ್ಕೂ ಕೂಡ, ಇವತ್ತು ದೇಶದ ಉದ್ದಗಲಕ್ಕೂ ಕೂಡ ಮಹಿಷನ ಬಗ್ಗೆ ದಿನದಿಂದ ದಿನಕ್ಕೆ ಇವತ್ತು ಅದು ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ಎಲ್ಲ ಕಡೆಯೂ ಕೂಡ ಭಾಳ ಅವರ ಇತಿಹಾಸವನ್ನು ಮತ್ತು ಬರಹಗಾರರು ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮಾತನಾಡ್ತಾ ಇದ್ದಾರೆ. ಪುಸ್ತಕವನ್ನು ಕೂಡ ಇವತ್ತು ಬರಿತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ದಸರಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಅಡ್ಡಿ ಆಗಬಾರ್ದು, ಮತ್ತು ಯಾವುದೇ ಕಾರಣಕ್ಕೂ ಕೂಡ 144 ಸೆಕ್ಷನ್ನ ಜಾರಿ ಮಾಡಬಾರ್ದು. ಅವ್ರಿಗೆ ಆದಂಥ ಒಂದು ಧಾರ್ಮಿಕ ಆಚರಣೆಯನ್ನು ಮಾಡಲಿಕ್ಕೋಸ್ಕರ ಇಡೀ ಚಾಮುಂಡಿ ಬೆಟ್ಟವನ್ನು ಕಾರ್ಗತ್ತಲಾಗಿ ಮಾಡಿ ಅಥವಾ ಸಾವಿರಾರು ಜನದಲ್ಲಿ ಈ ದಸರಾ ಸಂದರ್ಭದಲ್ಲಿ ದೇಶ ವಿದೇಶಗಳಿಂದ ಬರ್ತಕ್ಕಂಥ ಮೂಲೆ ಮೂಲೆಯಿಂದ ಅವರಿಗೆ ಯಾವುದೇ ಥರದ ನಿರಾಸೆ ಆಗಬಾರದು.